ಇದು ನಾವು ಒಂದು ಪ್ರೆಗ್ನೆನ್ಸಿ ವೀಕ್ ಬೈ ವೀಕ್ ಏನು ಶೃಂಖಲ ಚಾಲೂ ಮಾಡಿದ್ವಿ, ಇದರದ ಇದು ಫೋರ್ತ್ ಪಾರ್ಟ್. ಇವತ್ತು ಪ್ರೆಗ್ನೆನ್ಸಿದ ನಾಲ್ಕನೇ ವಾರ, ಫೋರ್ತ್ ವಾರ ಒಳಗೆ ಏನೇನು ಚೇಂಜಸ್ ಆಕತಿ ಅದನ್ನು ನಾವು ಡಿಟೇಲ್ ಒಳಗೆ ನೋಡೋಣ. ನಾಲ್ಕನೇ ವಾರ, ಫೋರ್ತ್ ವೀಕ್ ಆಫ್ ಪ್ರೆಗ್ನೆನ್ಸಿ ಒಳಗೆ ತಾಯಿ ಶರೀರ ಒಳಗೆ ಏನೇನು ಚೇಂಜಸ್ ಆಕತಿ ಮತ್ತು ಪಾಪು ಒಳಗೆ ಏನೇನು ಚೇಂಜಸ್ ಆಕತಿ ಮತ್ತು ಈ ಫೋರ್ತ್ ವೀಕ್ ಒಳಗೆ ತಾಯಿ ತಮ್ಮದು ಏನೇನು ಕೇರ್ ಮಾಡ್ಬೇಕ್ರಿ ಮತ್ತು ತಂದೆ ಏನು ಇದ್ರ ಒಳಗೆ ಕಾಂಟ್ರಿಬ್ಯೂಷನ್ ಮಾಡ್ಬೇಕ್ರಿ, ಅದ್ರ ಬಗ್ಗೆ ಡಿಟೇಲ್ ಒಳಗೆ ತಿಳ್ಕೊಳ್ಳೋಣ. Hello, I am Doctor Sunita Lodaya, fertility and reproductive specialist and practicing obstetrics and gynecologist since last twenty five years. ಇದು ನಾವು ಪ್ರೆಗ್ನೆನ್ಸಿ ವೀಕ್ ಬೈ ವೀಕ್ ನಾವು ನಿಮ್ಗೆ ಹೇಳ್ತಾ ಇರ್ತೀನಿ. ಇವತ್ತು ಫೋರ್ತ್ ವೀಕ್ ಬಗ್ಗೆ ನಾವು ಡಿಟೇಲ್ ಒಳಗೆ ತಿಳ್ಕೊಳ್ಳೋಣ. ಫೋರ್ತ್ ವೀಕ್ ಯಾವಾಗಲೂ ಸ್ಟಾರ್ಟ್ ಆಕತಿ. ಆವಾಗ ಫೋರ್ತ್ ವೀಕ್ಗೆ ಸ್ಟಾರ್ಟಿಂಗ್ ಪೀರಿಯಡ್ ಒಳಗೆ ತಾಯಿಗೆ ಏನು ಚೇಂಜಸ್ ಅನ್ಸಂಗಿಲ್ಲ. ಬಟ್ ಯಾವಾಗಲೂ ಫೋರ್ತ್ ವೀಕ್ ನಾಲ್ಕನೇ ವಾರ ಸ್ವಲ್ಪ ಮುಗ್ಯಾಕ ಬರ್ತತಿ. ಆ ಟೈಮ್ ಒಂದು ಒಂದು ಸಲ ಹೆಣ್ಮಕ್ಳಿಗೆ ಸ್ವಲ್ಪ ಸುಸ್ತು, ಸ್ವಲ್ಪ ವೀಕ್ನೆಸ್ ಅನ್ನಿಸ್ಬೋದು ಮತ್ತು ಹೊಟ್ಟಿದ ತಳಗಿಂದ ಭಾಗ ಒಳಗೆ ಸ್ವಲ್ಪ ನೋವು, ಹೊಟ್ಟೆ ನೋವು ಸ್ವಲ್ಪ ಅನ್ನಿಸ್ಬೋದು. ಅಂದರೆ ಪೀರಿಯಡ್ಸ್ ಟೈಮ್ಗೆ ನಮ್ಗೆ ಹೆಂಗೆ ಹೆಂಗೆ ಪೇನ್ ಆಕತಿಲ್ಲ, ಆ ಟೈಪ್ ಅವ್ರಿಗೆ ಸ್ವಲ್ಪ ಪೇನ್ ಅನ್ನಿಸ್ಬೋದು. ಮತ್ತು ಕೆಲವ್ರು ಹೆಣ್ಮಕ್ಳಿಗೆ ಸ್ವಲ್ಪ ಸ್ಪಾಟಿಂಗ್, ಸ್ವಲ್ಪ ಬ್ಲೀಡಿಂಗ್, ಸ್ವಲ್ಪ ಎರಡು ಮೂರು ಹನಿ ಅಷ್ಟು ಬರ್ಬೋದು. ಬಟ್ ಮೋಸ್ಟ್ ಆಫ್ ಟೈಮ್ಸ್ ಒಂದೊಂದು ಸಲ ಹೆಣ್ಮಕ್ಳಿಗೆ ಏನೂ ಚೇಂಜಸ್ ಅನ್ಸಂಗಿಲ್ಲ. ಅವ್ರಿಗೆ ಈ ಟೈಮ್ಗೆ ಏನೇನು ಫರಕ್ ಶರೀರ ಒಳಗೆ ಅನ್ಸಂಗಿಲ್ಲ. ನಾಲ್ಕನೇ ವಾರ ಯಾವಾಗ ಮುಗಿತತಿ, ಫೋರ್ತ್ ವೀಕ್ ಮುಗಿದ್ಮೇಲೆ ಅವ್ರಿಗೆ ಗೊತ್ತಾಕತಿ ನಮ್ದು ಪೀರಿಯಡ್ ಮಿಸ್ ಆಗಿತ್ತು. ಅಷ್ಟು ಸಿಮ್ಟಮ್ ಕೆಲವ್ರು ಮಂದಿಗೆ ಗೊತ್ತಾಕತಿ. ಯಾವಾಗಲೂ ನಮ್ದು ಪೀರಿಯಡ್ ಮಿಸ್ ಆಕತಿ, ಆ ಟೈಮ್ ನಾವು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ತೀವಿ. Pregnancy test, urine pregnancy test ಮಾಡಿದ ಮೇಲೆ ಆ ಕಿಟ್ ಒಳಗೆ ಎರಡು ಪಿಂಕ್ ಲೈನ್ ಬರ್ತೈತಿ. ಅವಾಗ ನಮ್ಗೆ ಗೊತ್ತಾಕತಿ ಇದು pregnancy test positive. Congratulation, good news, ನಿಮ್ದು you are a positive. But ಒಂದೊಂದು ಸಲ ಏನಾಕತಿ, ಕೆಲವ್ರು ಹೆಣ್ಮಕ್ಳಿಗೆ ಪೀರಿಯಡ್ಸ್ ಪೀರಿಯಡ್ಸ್ ಇರ್ರೆಗ್ಯುಲರ್ ಇರ್ತೈತಿ. ಆ ಟೈಮ್ ಅವ್ರಿಗೆ ಪೀರಿಯಡ್ ಮಿಸ್ ಆಕತಿ ಮತ್ತು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದ್ರೆ ಮಾತ್ರ ನೆಗೆಟಿವ್ ಬರ್ತೈತಿ. ಆ ಟೈಮ್ ನೀವು ಬೇಜಾರು ಮಾಡ್ಕೋಬ್ಯಾಡ್ರಿ. ನೀವು ನಿಮ್ದು ಏನು ಪ್ರೀನೆಟಲ್ ವಿಟಮಿನ್ಸ್ ಏನು ಟಾನಿಕ್ ನೀವು ತಗೊಂತಾರ ಅದು ಕಂಟಿನ್ಯೂ ಮಾಡಿರಿ. ಒನ್ ವಾರ ವೇಟ್ ಮಾಡಿರಿ. ಒನ್ ವಾರ ವೇಟ್ ಮಾಡಿ ಮತ್ತೆ ಒಂದು ಸಲ ರಿಪೀಟ್ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿರಿ. ಇದು ನಿಮ್ದು ಟೆಸ್ಟ್ ಪಾಸಿಟಿವ್ ಬರ್ಬೋದು. ನಿಮ್ದು ರಿಪೀಟ್ ಪ್ರೆಗ್ನೆನ್ಸಿ ಟೆಸ್ಟ್ ಒನ್ ವಾರ ಬಿಟ್ಟು ಪಾಸಿಟಿವ್ ಬಂತಂದ್ರೆ ನೀವು immediately as early as possible ನೀವು ಡಾಕ್ಟರ್ಗೆ ಕನ್ಸಲ್ಟ್ ಮಾಡ್ಬೇಕು ರೀ. ಈಗ ನಾವು ಯಾವಾಗಲೂ ಡಾಕ್ಟರ್ ಕಡೆ ಹೋಗ್ತೇವೆ, ನಾವು ಡಾಕ್ಟರ್ಗೆ ಹೇಳ್ತೇವೆ, ಡಾಕ್ಟರ್ ನಮ್ದು ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಇದೆ, ನಮ್ಗೆ ಯಾವ ತಿಂಗಳು ನಡೀತೈತಿ, ನಮ್ದು ಡೆಲಿವರಿ ಡೇಟ್ ಯಾವಾಗ ಐತಿ, ಅದಕ್ಕೆ ನೀವು ವೇಟ್ ಮಾಡಿರಿ, ಸಮಾಧಾನ ಮಾಡಿರಿ. ಫಸ್ಟ್ ಕನ್ಫರ್ಮ್ ಮಾಡ್ಬೇಕು ರೀ ನಿಮ್ದು ಪ್ರೆಗ್ನೆನ್ಸಿ ಐತಿ ಮತ್ತು ಪ್ರೆಗ್ನೆನ್ಸಿ ಗರ್ಭಚೀಲ ಒಳಗೆ ಐತಿ ಆರ್ ಟ್ಯೂಬ್ ಒಳಗೆ ಐತಿ, ಎಕ್ಟೋಪಿಕ್ ಐತಿ, ಇದೆಲ್ಲ ಕನ್ಫರ್ಮ್ ಮಾಡ್ಬೇಕಾಕತಿ. ಅದಕ್ಕೆ ನೀವು ಸ್ವಲ್ಪ ಸಮಾಧಾನ ಮಾಡ್ಬೇಕು ರೀ. ಇದು pregnancy is a long journey. It is a ಈ ಪೂರ್ಣ ಜರ್ನಿ ಒಳಗೆ ಭಾಳ ಟೈಮ್ ನಿಮ್ಗೆ ಸ್ವಲ್ಪ ಹೆಚ್ಚು ಕಡಿಮೆ ಲೆವೆಲ್ ಚಾಲೂ ಇರ್ತೈತಿ. ಅದಕ್ಕೆ ನೀವು ಸ್ವಲ್ಪ ಸಮಾಧಾನ ಮಾಡಿರಿ. ಸ್ಲೋ ಸ್ಲೋಲಿ ನಿಮ್ಗೆ ಎಲ್ಲ ಗೊತ್ತಾಕತಿ.
ಈಗ ನಾವು ಪ್ರೆಗ್ನೆನ್ಸಿ ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತೇವೆ? ನಾವು ನಿಮ್ಗೆ ಹೇಳಿದ ಪ್ರಕಾರ ಲಾಸ್ಟ್ ವಿಡಿಯೋ ಒಳಗೆ ಟೋಟಲ್ ಪ್ರೆಗ್ನೆನ್ಸಿ ನಾವು ಕ್ಯಾಲ್ಕುಲೇಟ್ ಮಾಡೋದು ಫಸ್ಟ್ ಡೇ ಅಂದ್ರೆ ನಿಮ್ದು ಲಾಸ್ಟ್ ಮೆನ್ಸ್ಟ್ರುವಲ್ ಪೀರಿಯಡ್, ನಿಮ್ಗೆ ಲಾಸ್ಟ್ ಪೀರಿಯಡ್ ಯಾವಾಗ ಬಂದಿದೆ ಆವಾಗಿಂದ ಫಸ್ಟ್ ಡೇ. ಈ ಈ ತಿಂಗಳ ನಿಮ್ಗೆ ಪೀರಿಯಡ್ ಮಿಸ್ ಆಗಿತ್ತು, ಬಟ್ ನಿಮ್ಗೆ ಲಾಸ್ಟ್ ಮಂತ್ ಒಳಗೆ ಯಾವಾಗ ಪೀರಿಯಡ್ ಆಗೈತಿ ಆವಾಗಿಂದ ಫಸ್ಟ್ ಡೇಯಿಂದ ನಾವು ಪ್ರೆಗ್ನೆನ್ಸಿ ಕ್ಯಾಲ್ಕುಲೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಆವಾಗಿಂದ ನೀವು ಮಂತ್ಸ್ ನೋಡಿದ್ರೆ ಒಂಬತ್ತು months, nine calendar months plus seven days ಆದಮೇಲೆ ನಿಮ್ದು ಡೆಲಿವರಿ ಡೇಟ್ ಬರ್ತೈತಿ, ಎಕ್ಸ್ಪೆಕ್ಟೆಡ್ ಡೇಟ್ ಆಫ್ ಡೆಲಿವರಿ. ನೀವು ವೀಕ್ಸ್ ಕೌಂಟ್ ಮಾಡಿದ್ರೆ ಇದು ಫೋರ್ಟಿ ವೀಕ್ಸ್, ನಲ್ವತ್ತು ವಾರ ಆಗ್ತೈತಿ. ಮತ್ತು ನೀವು ಡೇಸ್ ಎಷ್ಟು ದಿವಸ ಕೌಂಟ್ ಮಾಡಿದ್ರೆ it is a total two eighty days, ಎರಡು ನೂರ ಎಂಬತ್ತು ದಿವಸ ಇರ್ತೈತಿ. ಇದ ಪ್ರಕಾರ ನಾವು ನಿಮ್ಗೆ ಟೋಟಲ್ ಪೀರಿಯಡ್ಸ್ ಕ್ಯಾಲ್ಕುಲೇಟ್ ಮಾಡ್ತೀವಿ ಮತ್ತು ಅದ ಪ್ರಕಾರ ನಿಮ್ಗೆ ನಾವು ಡೆಲಿವರಿ ಡೇಟ್, ಡ್ಯೂ ಡೇಟ್ ಕೊಡ್ತೀವಿ. First day of last menstrual ಪೀರಿಯಡಿಂದ nine calendar months plus seven days, ಅದ ಪ್ರಕಾರ ನಿಮ್ಗೆ expected due date of delivery ಬರ್ತೈತಿ. ಈಗ ತಾಯಿ ಶರೀರ ಒಳಗೆ ಏನೇನು ಚೇಂಜಸ್ ಆಕತಿ ನೋಡೋಣ. ನಾವು ನಿಮಗೆ ಹೇಳಿದ ಪ್ರಕಾರ initial period fourth week starting period ಒಳಗೆ ತಾಯಿಗೆ ಏನು ಚೇಂಜಸ್ ಅನ್ಸಂಗಿಲ್ಲ, ಬಟ್ ಯಾವಾಗಲೂ ಫೋರ್ತ್ ವೀಕ್ ಮುಗ್ಯಾಕೆ ಬರ್ತೈತಿ. ಆ ಟೈಮ್ ಒಂದೊಂದು ಸಲ ತಾಯಿಗೆ ಸುಸ್ತು ಅನ್ನಿಸ್ತತಿ, ವೀಕ್ನೆಸ್ ಅನ್ನಿಸ್ತತಿ, ತಳಗಿಂದ ಭಾಗಿಗೆ ಸ್ವಲ್ಪ ನೋವು ಅನ್ನಿಸ್ತತಿ ಮತ್ತು ಒಂದೊಂದು ಸಲ ಕೆಲವು ಮಂದಿಗೆ ಸ್ಪಾಟಿಂಗ್, ಸ್ವಲ್ಪ ಬ್ಲೀಡಿಂಗ್ ಆಗ್ಬೋದು. ಆಮೇಲೆ ಮೋಸ್ಟ್ ಆಫ್ the ಹೆಣ್ಮಕ್ಳಿಗೆ ಏನೂ ಪ್ರಾಬ್ಲಮ್ ಅನ್ಸಂಗಿಲ್ಲ. ಜಸ್ಟ್ ಅವ್ರಿಗೆ ಯಾವ ಟೈಮ್ಗೆ ಪೀರಿಯಡ್ ಬರ್ಬೇಕು ರೀ ಆ ಟೈಮಿಗೆ ಪೀರಿಯಡ್ ಬರಂಗಿಲ್ಲ, ಅದು ಪೀರಿಯಡ್ ಮಿಸ್ ಆಕತಿ. ಇದು ಫಸ್ಟ್ ಸಿಮ್ಟಮ್ ಇರ್ತೈತಿ. ಈಗ ನಾವು ನೋಡೋಣ ಪಾಪು ಒಳಗೆ ಏನು ಚೇಂಜಸ್ ಆಕತಿ. ಫೋರ್ತ್ ವೀಕ್ ಒಳಗೆ ಪಾಪು ಫಲೋಪಿಯನ್ ಟ್ಯೂಬಿಂದ ಬಂದ ಗರ್ಭಚೀಲ ಒಳಗೆ ಬರ್ತೈತಿ. ಗರ್ಭಚೀಲ ಒಳಗೆ ಎಂಡೋಮೆಟ್ರಿಯಮ್ ಹೇಳಿ ಒಂದು ವಸ್ತು ಇರ್ತೈತಿ, ಅಲ್ಲೇ ಹೋಗಿ ಅಂಟಿಸ್ತತಿ. ಅಂಟಿಸ್ಮೇಲೆ ಪಾಪುಗೆ ಅಲ್ಲಿಂದ ಬ್ಲಡ್ ಸಪ್ಲೈ ಆಗಕ್ಕೆ ಸ್ಟಾರ್ಟ್ ಆಕತಿ. ಈ ಟೈಮ್ಗೆ ನಮ್ಮ ಪಾಪು ಎಷ್ಟು ಸೂಕ್ಷ್ಮ ಇರ್ತೈತಿ ಅಂದ್ರೆ ಒಂದು ಸಾಸ್ವಿ ಕಾಳು ಇರ್ತೈತಿ, ಅಷ್ಟು ಸಣ್ಣ ಇರ್ತೈತಿ. ಆಮೇಲೆ ಈ ಟೈಮ್ಗೆ ಪಾಪು ಅಂದ್ರೆ it is a like a small ball. ಇವ್ರಿಗೆ ನಾವು ಬ್ಲಾಸ್ಟೋಸಿಸ್ಟ್ ಅಂತಾರೆ. ಆ ಬ್ಲಾಸ್ಟೋಸಿಸ್ಟ್ ಒಳಗಿಂದ ಒಂದು ಇನ್ನರ್ ಸೆಲ್ ಮಾಸ್ ಇರ್ತೈತಿ. ಆ ಇನ್ನರ್ ಸೆಲ್ ಮಾಸಿಂದ ಮೂರು ವಿಭಾಜನ ಆಕತಿ, ಮೂರು ಡಿವಿಷನ್ ಆಕತಿ. ಅಲ್ಲಿಂದ ಪಾಪುದ ಬೇರೆ ಬೇರೆ ಅವಯವ ಆಗಕ್ಕೆ ಸ್ಟಾರ್ಟ್ ಆಕತಿ, ಎಕ್ಟೋಡರ್ಮ, ಮೆಸೋಡರ್ಮ ಆ್ಯಂಡ್ ಎಂಡೋಡರ್ಮ. ಈ ಮೂರು ಭಾಗ ಒಳಗಿಂದ ಏನು ಎಕ್ಟೋಡರ್ಮ್ ಇರ್ತೈತಿ ಅದರಿಂದ ಪಾಪುದ ಸ್ಕಿನ್, ಹೇರ್, ನೇಲ್, ಬ್ರೇನ್ ಇದು ಎಲ್ಲ ಡೆವಲಪ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಮತ್ತು ಮೆಸೋಡರ್ಮ ಸೆಕೆಂಡ್ ಲೇಯರ್ ಏನಿರ್ತೈತಿ ಅಲ್ಲಿಂದ ಪಾಪುದ ಹಾರ್ಟ್, ಕಿಡ್ನಿ, ಬ್ಲ್ಯಾಡರ್, ಕಾಲ್ಮಡಿ ಚೀಲ ಇದು ಎಲ್ಲ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಮತ್ತು ಮೂರನೇ ಲೇಯರ್ ಎಂಡೋಡರ್ಮ, ಅಲ್ಲಿಂದ ಪಾಪುದ ಲಿವರ್ ಮತ್ತು ಲಂಗ್ ಆಮೇಲೆ ಇಂಟೆಸ್ಟೈನ್ ನಮ್ದೇನು ಕಳ್ಳಿ ಇರ್ತೈತಿ, ಅದು ಒಳಗಿಂದ ಭಾಗ ಆಗಾಕ ಸ್ಟಾರ್ಟ್ ಆಗ್ತವೆ. ಇದು ಬ್ಲಾಸ್ಟೋಸಿಸ್ಟ್ ಗರ್ಭಚೀಲ ಒಳಗಿನ ಭಾಗ ಎಂಡೋಮೆಟ್ರಿಯಮ್ ಹೋಗಿ ಅಂಟಿಸ್ತತಿ, ಸ್ಟಿಕ್ ಆಕತಿ. ಇದು ಏನು ಹೊರಗಿಂದ ಲೇಯರ್ ಇರ್ತೈತಿ, ಔಟ್ಸೈಡ್ ಲೇಯರ್, ಔಟರ್ ಲೇಯರ್. ಅಲ್ಲಿಂದ ಪ್ಲಾಸೆಂಟಾ ಸ್ಲೋ ಸ್ಲೋಲಿ ಆಗಾಕ ಸ್ಟಾರ್ಟ್ ಆಗ್ತದೆ, ಡೆವಲಪ್ ಆಗಾಕ ಸ್ಟಾರ್ಟ್ ಆಕತಿ. ಅಲ್ಲಿಂದ ಪಾಪುಗೆ ಬ್ಲಡ್ ಸಪ್ಲೈ ಆಗಾಕ ಸ್ಟಾರ್ಟ್ ಆಕತಿ. ಈ ಪ್ಲಾಸೆಂಟಾ ಈ ಟೈಮ್ಗೆ ಎಚ್ ಸಿ ಜಿ ಹೇಳಿ ಹಾರ್ಮೋನ್ ಸಿಕ್ರೆಟ್ ಮಾಡ್ತೈತಿ. ಎಚ್ ಸಿ ಜಿ ಅಂದ್ರೆ ಹ್ಯೂಮನ್ ಕೊರಿಯಾನಿಕ್ ಗೊನಡೋಟ್ರೋಪಿನ್ ಹೇಳಿ ಹಾರ್ಮೋನ್ ಸಿಕ್ರೆಟ್ ಮಾಡ್ತೈತಿ. ಇದು ಹಾರ್ಮೋನ ಬ್ಲಡ್ ಒಳಗೆ ಬರಾಕ ಹತ್ತು ದಿವಸ, implantation ಆದಮೇಲೆ ಮಿನಿಮಮ್ ಹತ್ತು ದಿವ್ಸ ಬೇಕಾಕತಿ ಬ್ಲಡ್ ಒಳಗೆ ಬರಾಕ. ಮತ್ತು ಕಾಲು ಮಾಡಿ ಒಳಗೆ ಬರಾಕ ಮಿನಿಮಮ್ ಫೋರ್ಟೀನ್ ಡೇಸ್, ಹದಿನಾಲ್ಕು ದಿವ್ಸ ಬೇಕ್ರಿ implantation ಆದಮೇಲೆ. ಆ ಟೈಮ್ಗೆ ಬ್ಲಡ್ ಒಳಗೆ ಅಂದ್ರೆ implantation ಆದಮೇಲೆ ಬ್ಲಡ್ ಒಳಗೆ ಹತ್ತು ದಿವ್ಸ ಬಿಟ್ಟು ನಮ್ಗೆ ಬಿಟಾ ಎಚ್ ಸಿ ಜಿ ಅಂದ್ರೆ ಪ್ರೆಗ್ನೆನ್ಸಿ ಪಾಸಿಟಿವ್ ಐತಿ ಏನು ಇಲ್ಲ ಅದು ಗೊತ್ತಾಕತಿ. ಮತ್ತು ಕಾಲು ಮಾಡಿ ಒಳಗೆ ಫೋರ್ಟೀನ್ ಡೇಸ್ ಬಿಟ್ಟು, ಹದಿನಾಲ್ಕು ದಿವ್ಸ ಬಿಟ್ಟು ನಾವು ಪ್ರೆಗ್ನೆನ್ಸಿ ಆಗೈತಿ ಇಲ್ಲ ಅದು ನಮ್ಗೆ ಗೊತ್ತಾಕತಿ. ಈಗ ಈ ಟೈಮ್ಗೆ ನಾವು ಏನೇನು ಕೇರ್ ಮಾಡ್ಬೇಕ್ರಿ ಅದ್ರ ಬಗ್ಗೆ ನಾವು ನೆಕ್ಸ್ಟ್ ವಿಡಿಯೋ ಒಳಗೆ ಡಿಟೇಲ್ ಒಳಗೆ ನೋಡೋಣ. ಇದೇ ಪ್ರಕಾರ ನಾವು ಪ್ರೆಗ್ನೆನ್ಸಿ, ಡೆಲಿವರಿ, ಇನ್ಫರ್ಟಿಲಿಟಿ ಮತ್ತು ಗೈನಕ್ ರಿಲೇಟೆಡ್ ವಿಡಿಯೋಸ್ ರೆಗ್ಯುಲರ್ಲಿ ಅಪ್ಲೋಡ್ ಮಾಡ್ತೀವಿ. ನೀವು ನೋಡ್ತಾ ಇರ್ರಿ. ನಿಮ್ಗೆ ಚಲೋ ಅನ್ಸಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. Thank you.